ಸರ್ಕಾರದಲ್ಲಿ ಹಣ ಇಲ್ದಿದ್ರೂ ಬಜೆಟ್ ಮಾಡಿದ್ದಾರೆ, ಪರವಾಗಿಲ್ಲ ಅಂತ ಅನಿಸುತ್ತೆ. ಈಗ ಇವರು 5 ಯೋಜನೆಗಳಿಗೆ ದುಡ್ಡು ಎತ್ತಿಟ್ಟಿದ್ದಾರೆ ಪೂರ್ತಿ. ಜನರಿಗೆ ಅನುಕೂಲ ಆಗೋಂಥದ್ದು ಏನೂ ಮಾಡಿಲ್ಲ. ರೋಡು ಅದು ಇದು ಏನಂತ ಮಾಡೋಕ್ಕೆ ಹೋಗಿಲ್ಲ. ಆ ದುಡ್ಡನ್ನ ಅಲ್ಲಿಗೆ ಹಾಕ್ಕೊಂಡಿದ್ದಾರೆ, ಎಲ್ಲಿಗೆ 5 ಯೋಜನೆಗೆ ಹಾಕ್ಕೊಂಡಿದ್ದಾರೆ. ಇದು ನೋಡ್ಬೇಕಾಗಿತ್ತು ಸ್ವಲ್ಪ ಸಿಟಿ ಇಂಪ್ರೂವ್ಮೆಂಟ್ಗೂ ಏನಾರು ಒಂದು ಸ್ವಲ್ಪ ಮಾಡಬೇಕಾಗಿತ್ತು, ಏನೂ ಮಾಡಿಲ್ಲ ಅಂತ ಅನಿಸುತ್ತೆ.
ಈಗೆಲ್ಲ ವ್ಯಾಪಾರ ವಹಿವಾಟುಗಳಿಗೆ 1 ಗಂಟೆ ತನಕ.
1 ಗಂಟೆ ನಮಗಂತೂ ಏನು ಎಫೆಕ್ಟ್ ಬರಲ್ಲ ಸರ್. ಹೋಟ್ಲ್ನವ್ರಿಗೆ ಮಾತ್ರ ಎಫೆಕ್ಟ್ ಅಲ್ಲ ಅದು. ನಾವು ಇದಕ್ಕೆ 1 ಗಂಟೆ ತಗೊಂಡು ಯಾರು ಬರ್ತಾರೆ ಅಂಗಡಿ ತಗೊಂಡ್ಕೊರಕತ್ತ? ಹೋಟ್ಲು ಅದು ಬೆಂಗಳೂರು ಸಿಟಿಗೆ ಮಾತ್ರ ಎಫೆಕ್ಟ್ ಆಗುತ್ತೆ. ಇನ್ನು ಬಾಕಿ ಸಿಟಿಗೆ ಯಾವುದೂ ಎಫೆಕ್ಟ್ ಆಗಲ್ಲ ಅದು. ಬೆಂಗಳೂರಲ್ಲಿ ಮಾಡಿದ್ದು ಉತ್ತಮನೇ, 1 ಗಂಟೆ ತನಕ ಮಾಡಿದ್ರು. ಬಾರ್ಗೆ ಹಿಡಿದ್ರೆ ಸ್ವಲ್ಪ ಗಲಾಟೆ ಜಾಸ್ತಿ ಆಗ್ತವೆ, ಬಾಕಿದಕ್ಕೆ ಪರವಾಗಿಲ್ಲ. ಎಫೆಕ್ಟ್ ಅಂತೂ ಏನೂ ಆಗಲ್ಲ ಸರ್. ಅದು BJPಗೆ ಓಟ್ ಬೀಳುತ್ತೆ ಹೆಚ್ಚಾಗಿ ನನ್ನ ಅಂದಾಜು. ಇವ್ರು ಏನೇ ಮಾಡಿದ್ರು BJPಗೆ ಓಟ್ ಬೀಳುತ್ತದು. MP ಎಲೆಕ್ಷನ್ಗೆ ಎಲ್ಲರೂ BJP ಪರವಾಗೇ ಇದ್ದಾರೆ. ಏನಂತಾರೆ, ಸ್ಟೇಟ್ನ ಇದಿರಲಿ ಅದು ಸೆಂಟ್ರಲ್ ಅದಿರಲಿ ಏನಂತಾರ.
ನಿನ್ನೆ ಸಿದ್ದರಾಮಯ್ಯವರು ಬಜೆಟ್ ಕೊಟ್ಟಿದ್ದು ಭಾರಿ ಒಳ್ಳೆ ಬಜೆಟ್ ಕೊಟ್ಟಿದ್ದಾರೆ ಅವರು. ಮತ್ತು ಇದು ಗೌರ್ಮೆಂಟ್ ಸ್ಕೂಲನ್ನು ಭಾಳ ಒಳ್ಳೆ ಒಳ್ಳೆ ಸ್ಟ್ರಾಂಗ್ ಮಾಡಬೇಕಂದ್ರೆ ಇವಾಗ ಗೌರ್ಮೆಂಟ್ ಸ್ಕೂಲಲ್ಲಿ ಹುಡುಗರೇ ಕಡಿಮೆ ಆಗಿಬಿಟ್ಟಿದ್ದಾರೆ, ಎಲ್ಲ ಪ್ರೈವೇಟ್ ಸ್ಕೂಲಿಗೆ ಹೋಗ್ತಾಯಿದ್ದಾರೆ. ಹಾಗಾಗಿ ಗೌರ್ಮೆಂಟ್ ಸ್ಕೂಲಿಗೆ ಜಾಸ್ತಿ ಒತ್ತು ಕೊಟ್ಟು ಅಂದರೆ ಹುಡುಗರು ಜಾಸ್ತಿ ಬರೋಂಗೆ ಮಾಡಬೇಕು. ಮತ್ತು ಇವಾಗ ಪ್ರೈವೇಟ್ ಸ್ಕೂಲಲ್ಲಂತೂ ಎರ್ರ ಬೆರ್ರಿ ಡೊನೇಷನ್ನು ಅವೆಲ್ಲ ಜಾಸ್ತಿ ಆಗಿಬಿಟ್ಟಿದೆ. ಹಾಗೆ ಮತ್ತು ಇವಾಗ ಇದು ಆಸ್ಪತ್ರೆಯಲ್ಲೆಲ್ಲ ಅಷ್ಟೇ ಭಾರಿ, ಇವಾಗ ಪ್ರೈವೇಟ್ ಆಸ್ಪತ್ರೆಯಲ್ಲಂತೂ ಪಾಪ ಬಡವ್ರು ಬಗ್ಗರು ಹೋಗಂಗೆ ಇಲ್ಲ. ಭಾಳ ದುಡ್ಡು ಸುಲಿಗೆ ಆಗ್ತಾಯಿದೆ. ಸ್ವಲ್ಪ ಗೋರ್ಮೆಂಟ್ ಆಸ್ಪತ್ರೆನ ನೀವು ಸ್ವಲ್ಪ ಸ್ಟ್ರಾಂಗ್ ಮಾಡಿ, ಅಂದರೆ ಸ್ವಲ್ಪ ಬಡವ್ರು ಬಗ್ಗರಿಗೆ ಒಂದು ಒಳ್ಳೆ ಒಳ್ಳೆ ಇದು ನೋಡಿ ಕೊಡೋ ಚಿಕಿತ್ಸೆ ಕೊಟ್ಟು ಅವರಿಗೆ ಒಂದು <coughs> ನೀವು ನೆರವು ಮಾಡಿಕೊಡ್ಬೇಕು.
ಬಜೆಟ್ ಚೆನ್ನಾಗೇ ಮಾಡಿದ್ದಾರೆ. ಇದು ಬೊಮ್ಮನಕಟ್ಟೆ ಫ್ಲೈಓವರ್ದು ಅದನ್ನು ಮಾಡ್ತಾಯಿದ್ದಾರೆ, ಒಳ್ಳೆ ಕೆಲಸಗಳು ಮಾಡಿದ್ದಾರೆ, ಮುಂದೆನೂ ಮಾಡಲಿ. ಬಟ್ ಇನ್ನೂ ಒಂದು ಏನಂದರೆ, ಸ್ವಲ್ಪ ಆದಷ್ಟು ಬಡವರಿಗೆ ಅನುಕೂಲ ಆಗೋ ಥರ ಗೌರ್ಮೆಂಟ್ ಹಾಸ್ಪಿಟ್ಲ್ಗಳು ಅಪ್ಡೇಟ್ ಮಾಡಿದ್ರೆ, ಎಲ್ಲ ವ್ಯವಸ್ಥೆಗಳಾದರೆ ಪಾಪ ಬಡವ್ರು ತುಂಬ ಕಷ್ಟ ಇದೆ ಸರ್. ಈಗಂತೂ ಹಾಸ್ಪಿಟ್ಲ್ ವಿಚಾರದಲ್ಲಿ ಬಂದುಬಿಟ್ರೆ ಒಂದೆರಡು ಟೈಮ್ ಹಾಸ್ಪಿಟಲೈಸೇಷನ್ ಆಗಿಬಿಟ್ರೆ ಅಂತೂ ಭಾರಿ ಕಷ್ಟ ಆಗ್ಬಿಡುತ್ತೆ ಅವ್ರ ಜೀವನ ನಡೆಸೋದು. ಸೊ ಅದಕ್ಕೆ ಸ್ವಲ್ಪ ಪ್ರಿಯಾರಿಟಿ ಜಾಸ್ತಿ ಕೊಟ್ಟರೆ ಇನ್ನೂ ಉತ್ತಮ. ಎಜುಕೇಷನ್ ಅಷ್ಟೇ, ಸ್ವಲ್ಪ ಗೌರ್ಮೆಂಟ್ ಸ್ಕೂಲ್ಗಳು ಸ್ವಲ್ಪ ಹೈಟೆಕ್ ಮಾಡಿದ್ರೆ ಸ್ವಲ್ಪ ಜನರಿಗೆ ತುಂಬ ಆಸ್ಕಾರ, ಬಡವರಿಗಂತೂ ತುಂಬ ಆಸ್ಕಾರ ಇದೆ, ಬಡವರಿಗೆ ಮಿಡ್ಲ್ ಕ್ಲಾಸವ್ರಿಗೆ ತುಂಬ ಆಸ್ಕಾರ ಆಗುತ್ತೆ. ಆಮೇಲೆ ಇದು ಹಾಸ್ಪಿಟ್ಲ್ ವಿಚಾರದಲ್ಲಿ ಸರ್, ಆದಷ್ಟು ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಪ್ರಿಯಾರಿಟಿ ಕೊಟ್ಟರೆ ಎಷ್ಟೋ ಸೇವ್ ಆಗುತ್ತೆ ಲೈಫ್ಗಳು, ತುಂಬ ಅನುಕೂಲ ಆಗುತ್ತೆ ಬಡವ್ರಿಗೆ. ಪಾಪ ಮೇಯ್ನ್ ಎಫೆಕ್ಟ್ ಆಗ್ತದೆ ಜನರಿಗೆ, ತುಂಬ ತೊಂದರೆ ಆಗ್ತದೆ ಹಾಸ್ಪಿಟ್ಲ್ ವಿಚಾರದಲ್ಲೇ. ಅದಕ್ಕೊಂದು ನಮ್ಮ ಸಿದ್ದರಾಮಯ್ಯ ಸರ್ ಅವ್ರಿಗೆ ಕೇಳ್ಕೊತಾ ಇದ್ದೀನಿ, ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಅದಕ್ಕೆ ಇನ್ನೂ ಸವಲತ್ತು ಮಾಡಿಕೊಡಿ, ಬಡವ್ರಿಗೆ ತುಂಬ ಆಸ್ಕಾರ ಆಗುತ್ತೆ. ಒಟ್ಟಿನಲ್ಲಿ ಬಜೆಟ್ ಚೆನ್ನಾಗಿದೆ, ಇನ್ನು ಮುಂದೆನೂ ಚೆನ್ನಾಗಿ ಮಾಡಿ ಸರ್. ಅದು ಒಂದು ಗಂಟೆಗೆ ಎಕ್ಸ್ಕ್ಯೂಸ್ ಇದು ಮಾಡಿದ್ದಾರೆ, ಅಡಿಷ್ನಲ್ ಟೈಮ್ ಕೊಟ್ಟಿದ್ದಾರಲ್ಲ, ಸೊ ಅದು ಏನಾದರೂ ಸ್ವಲ್ಪ ಸ್ವಲ್ಪ ಜನರಿಗೆ ಸ್ವಲ್ಪ ಫ್ರೀ ಬಿಟ್ಟಂಗೆ ಆಗುತ್ತೆ, ವ್ಯವಹಾರ ಮಾಡೋಕ್ಕೂ ಸ್ವಲ್ಪ ಅನುಕೂಲ. ಮುಂಚೆ ಆದರೆ 9:30 10 ಗಂಟೆಗೆ ಕ್ಲೋಸ್ ಆಗ್ಬಿಡೋದಲ್ಲ, ಒಂದು ಗಂಟೆ ಎಕ್ಸ್ಟೆಂಡ್ ಮಾಡಿ ಸ್ವಲ್ಪ ಪರವಾಗಿಲ್ಲ, ಕೆಲವರಿಗೆ ಸಣ್ಣ ಪುಟ್ಟ ವ್ಯಾಪಾರಸ್ಥರು ಅನುಕೂಲ ಆಗುತ್ತೆ, 1 ಅವರ್ ಎಕ್ಸ್ಟ್ರಾ ಸಿಗತ್ತಲ್ಲ, ಅದು ಓಕೆ, ಚೆನ್ನಾಗಿದೆ.
ಎಲ್ಲ ಚೆನ್ನಾಗಿದೆ ಸರ್, ಟೋಟಲಿ ಚೆನ್ನಾಗಿದೆ. ಮುಂದೆ ಇನ್ನೂ ಸರ್ ಬಡವ್ರಿಗೆ ಮಾತ್ರ ಅನುಕೂಲ ಆಗೋ ಥರ ಅದೊಂದು ಹಾಸ್ಪಿಟ್ಲ್ ವಿಚಾರ, ಎಜುಕೇಷನ್ ವಿಚಾರ ಸ್ವಲ್ಪ ಹೆಲ್ಪ್ ಮಾಡಿಕೊಟ್ರೆ ತುಂಬ ಆಸ್ಕರ ಆಗುತ್ತೆ ಸರ್. ಯಾವತ್ತೂ ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ತೀವಿ. ಆ ವಿಚಾರ ಹೆಲ್ಪ್ ಮಾಡಿಕೊಟ್ಬಿಡ್ಲಿ ಸರ್ ದಯವಿಟ್ಟು.
ಹಾಂ, ಬಜೆಟು shivamogga ಪರವಾಗಿಲ್ಲ ಕೊಟ್ಟಿದ್ದಾರೆ. ಅದೇ ಬೊಮ್ಮನಕಟ್ಟೆ ಆ ರೋಡು ತುಂಬ ಪ್ರಾಬ್ಲಮ್ ಇತ್ತು, ಆ ರೋಡಿಗೊಂದು ಕೊಟ್ಟಿದ್ದಾರೆ. ಆಮೇಲೆ shivamogga ಕ್ಕೆ ಅವಶ್ಯಕತೆ ಇದ್ದವು ಕೊಟ್ಟಿದ್ದಾರೆ, ಏನೂ ಸಮಸ್ಯೆ ಇಲ್ಲ. ಮೇಲೆ ಒಟ್ಟಾರೆ ಬಜೆಟು ಚೆನ್ನಾಗಿದೆ, ಒಳ್ಳೆ ಬಜೆಟ್ ಕೊಟ್ಟಿದ್ದಾರೆ. ಬಡವರಿಗೆ ಅನುಕೂಲ ಆಗೋಂಥ ಬಜೆಟ್ ಇದು. ಬಡವರಿಗೆ ಅನುಕೂಲ ಆಗೋಂಥ ಬಜೆಟನ್ನ ಕೊಟ್ಟಿದ್ದಾರೆ. ಏನು ಗ್ಯಾರಂಟಿ ಯೋಜನೆಗಳನ್ನು ಮುಂದುವರ್ಸಿರೋದ್ರಿಂದ ಬಡವರಿಗೆ ಸಾಕಷ್ಟು, ಈ ಬರಗಾಲ ಬೇರೆ ಬಂದಿದೆ, ಬಡವರಿಗೆ ಸಾಕಷ್ಟು ಅನುಕೂಲ ಆಗ್ತದೆ ಅಂತ ಬಜೆಟ್ ಕೊಟ್ಟಿದ್ದಾರೆ. ಬಜೆಟ್ ಬಗ್ಗೆ ನಮಗೆ ಸಮಾಧಾನ ಇದೆ. shivamogga ಕ್ಕೂ ಕೂಡ ಪರವಾಗಿಲ್ಲ. shivamogga ಅವಶ್ಯಕತೆ ಇನ್ನೂ ಇತ್ತು, ಆದರೆ ನೆಕ್ಸ್ಟು ಬಜೆಟ್ನಲ್ಲಿ ಮಾಡ್ತಾರೆ ಅಂತ ಕಾಣ್ತದೆ. ಈಗ ಕೊಟ್ಟಿರೋದು ಸಮಾಧಾನ ಇದೆ. ಆಗುತ್ತೆ, ಎಫೆಕ್ಟ್ ಆಗ್ತದೆ. ಈ ಗ್ಯಾರಂಟಿ ಯೋಜನೆ ಕಂಟಿನ್ಯೂ ಮಾಡಿರೋದ್ರಿಂದ ಎಫೆಕ್ಟ್ ಆಗ್ತದೆ.
ಚಿನ್ನ ಬೆಳ್ಳಿ ಕೆಲಸ ಮಾಡ್ಕೊಂಡಿದ್ದೀನಿ ಇಲ್ಲಿ ಗಾಂಧಿ ಬಜಾರಲ್ಲಿ. ಸರ್, ಬಜೆಟ್ ಬಗ್ಗೆ ಹೇಳ್ಬೇಕಂತ ಹೇಳಿದರೆ ಏನು ಒಂದು ಕಡೆಯಿಂದ ತಗೊಂಡು ಇನ್ನೊಂದು ಕಡೆ ಕೊಟ್ಟಿದ್ದಾರೆ, ಎಲ್ಲ ರೇಟ್ಗಳು ಜಾಸ್ತಿ ಮಾಡ್ಯಾರೆ, ಆ ರೇಟಿನ ತಗೊಂಡು ಉಚಿತವಾಗಿ ಕೊಡ್ತಾ ಇದ್ದಾರೆ. ಬಟ್ ಅಂಥ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಯಾವುದೂ ಇಲ್ಲ ಅಂತ ಅನಿಸ್ತಾ ಇದೆ. ಯಾವುದೇ ಹೊಸ ಹೊಸ ಪ್ರಾಜೆಕ್ಟ್ಗಳಾಗಲಿ ಯಾವುದೇ ಅಂಥದ್ದೇನು ಬಿಡುಗಡೆ ಆಗಿಲ್ಲ ಬಜೆಟ್ ಒಳಗೆ. ಅದು ಒಂದು ಅನುಕೂಲ ಬಿಡಿ, ಯಾವಾರ ಮಾಡಿದವರಿಗೆಲ್ಲ ಅನುಕೂಲ. ವೈನ್ ಶಾಪ್ಗಳು, ಬಾರ್ಗಳೆಲ್ಲ ರಾತ್ರಿ 1 ಗಂಟೆ ತನಕ ಅದು ಬಜೆಟ್ಟಿಗೆ ಅನುಕೂಲನೇ. ಟ್ಯಾಕ್ಸ್ಗಳು ಗೌರ್ಮೆಂಟಿಗೆ ಟ್ಯಾಕ್ಸ್ಗೆ ಅನುಕೂಲ ಆಗಂಗೆ ಅವರು ಮಾಡ್ಯಾರೆ. ಟ್ಯಾಕ್ಸ್ ಬರೋಕ್ಕೆ ಎಷ್ಟು ಅನುಕೂಲ ಅದು ಮಾಡ್ಕೊಂಡಿದ್ದಾರೆ. ಬಟ್ ಎಲ್ಲ ರೇಟ್ಗಳು ಜಾಸ್ತಿ ಆಗಿದೆ ಸರ್, ಅದೊಂದು ಹೇಳ್ಬೋದು. ರೇಟ್ ಜಾಸ್ತಿ ಆಗಿಬಿಟ್ಟು ಉಚಿತ ಕೊಡೋದಕ್ಕಿಂತ ಅರ್ಥ ಇಲ್ಲ. ಒಂದು ಕಡೆಯಿಂದ ತಗೊಂಡು ಇನ್ನೊಂದು ಕಡೆ ಕೊಡ್ತಾ ಇದ್ದಾರೆ. ಅದಕ್ಕಿಂತ ಇನ್ನೂ ಒಳ್ಳೆ ಥರ ಬಜೆಟನ್ನು ಕೊಡ್ಬೋದಿತ್ತು ಅನಿಸುತ್ತೆ. ಉಚಿತ ಸ್ವಲ್ಪ ಕಡಿಮೆ ಮಾಡಿ ಜನರಿಗೆ ಒಂಥರ ದುಡಿಮೆ ಮಾಡೋಕ್ಕೆ ಅವಕಾಶ ಕೊಡಬೇಕು ಹೇಳ್ಬೋದು.
ಅಂತ ಹೇಳ್ತೀನಿ ನಾನು. ಯಾಕಂತ ಹೇಳಿದ್ರೆ ಶಿಕ್ಷಣ ಕ್ಷೇತ್ರಕ್ಕೆ ಒತ್ತು ಕೊಟ್ಟಿದ್ದಾರೆ, ಕೃಷಿ ಕ್ಷೇತ್ರಕ್ಕೂ ಒತ್ತು ಕೊಟ್ಟಿದ್ದಾರೆ, ಆಮೇಲೆ ನೀರಾವರಿಗೆ ಹಣವನ್ನು ಇಟ್ಟಿದ್ದಾರೆ. ಹಾಗಾಗಿ ಎಲ್ಲ ಕ್ಷೇತ್ರಗಳಿಗೂ ಹಣವನ್ನು ಮೀಸಲಿಟ್ಟಿದ್ದಾರೆ. ಹಾಗಾಗಿ ಒಂದು ಒಳ್ಳೆಯ ಬಜೆಟ್ ಅಂತ ನಾನು ಹೇಳ್ತೇನೆ.
ಅದ್ರ ಬಗ್ಗೆ ಏನು ಅನ್ಸುತ್ತೆ ಸರ್?
ಅದು ಬೆಂಗಳೂರು ನಗರದಲ್ಲಿ ಸಾಮಾನ್ಯ ಈ ಮೆಟ್ರೋ ಆಮೇಲೆ ಈ ಏರ್ಪೋರ್ಟಲ್ಲಿ ಇದರಲ್ಲಿ ಓಡಾಡ್ತಿರೋ ಜನ ಇರೋದ್ರಿಂದ ಅವರು ಮಧ್ಯರಾತ್ರಿವರೆಗೂ ಓಡಾಡ್ತಿರ್ತಾರೆ. ಹಾಗಾಗಿ ವ್ಯಾಪಾರಕ್ಕೆ ಅನುಮತಿ ಕೊಟ್ಟರೆ ತೊಂದರೆ ಏನಿಲ್ಲ ಅಂತ ನನ್ನ ಅಭಿಪ್ರಾಯ.
ಬೇರೆ ಜಿಲ್ಲೆಗಳಿಗೆ ಎಫೆಕ್ಟ್ ಆಗುತ್ತಾ ಸರ್?
ಬೇರೆ ಜಿಲ್ಲೆಗೆ ಏನು ಎಫೆಕ್ಟ್ ಆಗೋಲ್ಲ, ಅದು ಬೆಂಗಳೂರು ನಗರಕ್ಕೆ ಮಾತ್ರ ಅವರು ಕೊಡ್ತೀನಿ ಅಂತ ಹೇಳಿದ್ದಾರೆ. ಹಾಗಾಗಿ ಅದರಿಂದ ಏನು ನಮಗೆ ಜನಸಾಮಾನ್ಯರಿಗೆ ಏನು ಹೊಡೆತ ಆಗುತ್ತೆ, ತೊಂದರೆ ಆಗುತ್ತೆ ಅಂತ ನನಗೆ ಅನಿಸಲ್ಲ.
ಓಕೆ, ಭದ್ರಾ ಮೇಲ್ದಂಡೆ ಯೋಜನೆಗೂ ಸಹಿತ ಏನು ಅನುದಾನ ಬಂದಿಲ್ಲ, ಅದ್ರ ಬಗ್ಗೆ?
ಅದ್ರ ಬಗ್ಗೆ ಇನ್ನು ಮುಂದಿನ ದಿನಗಳಲ್ಲಿ ಕೊಡ್ಬೋದು ಅಂತ ಅಂದ್ಕೊಂಡಿದ್ದೀವಿ ನಾವು.
ಲೋಕಸಭಾ ಚುನಾವಣೆಗೆ ಎಫೆಕ್ಟ್ ಆಗುತ್ತಾ?
ಒಳ್ಳೆಯ ಚುನಾವಣೆ ದೃಷ್ಟಿಯಲ್ಲಿ ಇಟ್ಕೊಂಡ್ರೆ ಒಳ್ಳೆ ಬಜೆಟೇ ಕೊಟ್ಟಿದ್ದಾರೆ ಅಂತ ನಮ್ಮ ಅನಿಸಿಕೆ.
ಅಲ್ಲ, ಯಾವ ಥರ ಆಗುತ್ತೆ ಸರ್? ಚುನಾವಣೆಗೆ ಏನಾರ ಎಫೆಕ್ಟ್ ಆಗುತ್ತಾ? ಯಾವ ಥರ ಈ ಬಜೆಟ್?
ಚುನಾವಣೆಯಲ್ಲಿ ಇವ್ರಿಗೆ ಅನುಕೂಲ ಆಗ್ಬೋದು ಅಂತ ನಮ್ಮ ಅಭಿಪ್ರಾಯ.
ಸಿದ್ದರಾಮಯ್ಯನವರ ಬಜೆಟ್ಟು ಎಲ್ಲ ವಿರೋಧ ಪಕ್ಷಗಳೆಲ್ಲ ಏನು ಮಾತಾಡ್ತಿದ್ದಾರೆ ಅಂದರೆ ದುಡ್ಡೇ ಇಲ್ಲ, ಖಾಲಿ ಬಜೆಟ್ಟು ಅಂತ ಮಾತಾಡ್ತಿದ್ದಾರೆ. ಇರ್ಬೋದು, ನಮ್ಮ ಜನಸಾಮಾನ್ಯರಿಗೆ ನಮಗೇನು ಅದ್ರ ಬಗ್ಗೆ ಎಲ್ಲ ಗೊತ್ತಾಗಲ್ಲ. ಆದ್ರೂ ಹಿಂಗೆ ಹೊರನೋಟದಲ್ಲಿ ನೋಡಿದಾಗ ಏನು ಅನಿಸುತ್ತೆ ಅಂದರೆ ಈ ಗ್ಯಾರಂಟಿಗಳು ಕೊಟ್ಟಿರೋದ್ರಿಂದ ಅಭಿವೃದ್ಧಿ ಕಾರ್ಯಗಳು ಕುಂಠಿತಗೊಂಡಿವೆ ಅಂತ ಅನಿಸುತ್ತೆ. ಹಾಗಾಗಿ ಅಭಿವೃದ್ಧಿ ಕಾರ್ಯಗಳತ್ತ ಗಮನ ಹರಿಸ್ಬೇಕು. ಮತ್ತು ಈ ಎಲೆಕ್ಷನ್ ಬಜೆಟ್ಟು ಅನಿಸುತ್ತೆ ಸಿದ್ದರಾಮಯ್ಯನವ್ರದ್ದು. ಸಾಮಾನ್ಯ ಜನರು ನಾವೆಲ್ಲ ತಿಳ್ಕೊಂಡಿರೋದು ಅದೇ ಥರನೇ, ಎಲೆಕ್ಷನ್ನಿಗೋಸ್ಕರ ಈ ಥರ ಬಜೆಟ್ ಮಂಡನೆ ಮಾಡಿದ್ದಾರೆ ಅಂತ. ಅಭಿವೃದ್ಧಿ ಕಾರ್ಯಗಳು ಏನೂ ಇಲ್ಲ ಅನಿಸುತ್ತೆ. 1 ಗಂಟೆ ರಾತ್ರಿ 1 ಗಂಟೆ ತನಕ, ಅದು ಬೆಂಗಳೂರಲ್ಲಿ ರಾತ್ರಿ 1 ಗಂಟೆ ತನಕ ಎಲ್ಲ ಜನರಿಗೆ ಅನುಕೂಲ ಆಗೋದ್ಕಿಂತ ಅನಾನುಕೂಲಗಳೇ ಹೆಚ್ಚಾಗ್ತವೆ. ಒಂದು ಮಾಮೂಲಿ ಏನಿದೆ ಟೈಮಿಂಗ್ಸು ಅದೇ ಇದ್ದರೆ ಚೆನ್ನಾಗಿರತ್ತೆ. ಬೆಂಗಳೂರಂಥ ದೊಡ್ಡ ಸಿಟಿನಲ್ಲಿ ಪೊಲೀಸ್ರಿಗೆ ಪಾಪ ಭಾಳ ಕಷ್ಟ ಆಗುತ್ತೆ. ಹಂಗೆ ರಾತ್ರಿ ತನಕ ಎಲ್ಲ ವ್ಯವಹಾರ ಮಾಡೋಕೆ ಬಿಟ್ಟರೆ ಡಿಪಾರ್ಟ್ಮೆಂಟ್ನವ್ರು ಭಾಳ ಕಷ್ಟಪಡಬೇಕಾಗತ್ತೆ.
ಬಜೆಟ್ ಬಗ್ಗೆ ಫುಲ್ ನಿರಾಶಾದಾಯಕ. ಜನಸಾಮಾನ್ಯರ ಬಜೆಟೇ ಅಲ್ಲ ಇದು. ಯಾಕೆಂದರೆ ಜನಗಳಿಗೆ ಕಷ್ಟನ ಅರ್ಥ ಮಾಡ್ಕೊಬೇಡ. ಸಾಬ್ರಿಗೆ ಅಷ್ಟು ಕೋಟಿ, ಕ್ರಿಶ್ಚಿಯನ್ರಿಗೆ ಅಷ್ಟು ಕೋಟಿ, ಏನೋ ಹನುಮ ಇಲ್ಲಿ ಅಂಜನಾದ್ರಿ ಬೆಟ್ಟಕ್ಕೆ 100 ಕೋಟಿ ಅನುದಾನ ಅಂತ ಹೇಳಿದ್ದಾರೆ, ಅದು ಕೊಡ್ತೀನಿ ಅಂತ ಹೇಳಿಲ್ಲ. ಅವರಿಗಾದರೆ ಫಸ್ಟ್ ಕೊಟ್ಬಿಡ್ತಿದ್ದಾರೆ ಅವರು. ಯಾಕಂದರೆ ಜನಗಳನ್ನು ದಾರಿ ತಪ್ಸೋಕ್ಕೆ ಎಲೆಕ್ಷನ್ ಬಜೆಟು, ಮತ್ತು ಅಬ್ಕಾರಿ ಇಲಾಖೆಯಿಂದ ದುಡ್ಡು ಬರಬೇಕಂತ 1 ಗಂಟೆ ರಾತ್ರಿಗೆ ಹೊತ್ತು ಮಟ್ಟ ಬೆಂಗಳೂರಲ್ಲಿ ಓಪನ್ ಇಟ್ಟಿದ್ದಾರೆ ಎಲ್ಲ ಬಾರ್ಗಳು. ಜನನ ಹಾಳು ಮಾಡೋದು ಇದು, ಜನಗಳಿಗೆ ಹಾಳು ಮಾಡೋಕ್ಕೋಸ್ಕರ ಮಾಡಿರೋ ಬಜೆಟ್ ಇದು. ಯಾಕೆ ಬೇಕಾಗಿತ್ತು? 11 ಗಂಟೆ ತನಕ ಪರ್ಮಿಷನ್ ಕೊಟ್ಟರೆ ಸಾಕಾಯಿತು. 1 ಗಂಟೆ ಮಟ್ಟ ಏನು ಮಾಡ್ತಾರೆ ಜನಗಳು? ಮನೆ ಹೋಗಿ ಮಕ್ಕಳಲ್ವಾ? ಆ ಥರ ಜನಗಳಿಗೆ ಸರ್ಕಾರದವ್ರು ಅರ್ಥ ಮಾಡ್ಕೊಬೇಕು. ಜನಗಳಿಗೆ ದಾರಿ ತಪ್ಪಿಸೋ ಬಜೆಟ್ ಇದು ಅಷ್ಟೇ ಹೇಳೋದು ನಾನು. ಏನೂ ಎಫೆಕ್ಟ್ ಆಗಲ್ಲ. ಮೋದಿಜಿ ಇರೋ ಮಟ್ಟ ಏನು ಮಾಡೋಕ್ಕಾಗಲ್ಲ ಅವ್ರ ಹತ್ರ ಅಷ್ಟೇ.